ಯಾಕೆ ಹೊಡಿತೀರಿ? ಯಾಕೆ ಹೊಡಿತೀರಿ?
ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ ಸರ್.
ನಿಮ್ಗೆ ಹೊಡೆಯೋ ಅಧಿಕಾರ ಇಲ್ಲ, ಹೊಡೆಯೋ ಅಧಿಕಾರ ಇಲ್ಲ.
ಆಕ್ಚುಲಿ ದಯವಿಟ್ಟು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್. ಯಾರಿಗೆ ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ ಸರ್.
ನೋಡ್ರಿ, ಇಡೀ ರಾಜ್ಯ ತುಂಬಾ ರೈತರು ಹೋರಾಟ ಮಾಡ್ತಾ ಇದ್ದಾರೆ ನೋಡ್ರಿ.
ಆಕ್ಚುಲಿ ಯಾರಿಗೆ ಇಲ್ಲ, ಅದು ಖಾಸಗಿ ನಿವಾಸ ಸರ್. ಆಕ್ಚುಲಿ ಇದೆ ಸರ್, ಆಕ್ಚುಲಿ ಇಲ್ಲ ಸರ್, ಇಲ್ಲ.
ನಿಮ್ ಕಾನೂನು ಪ್ರಕಾರ ಏನಿದೆ ಅದು ಮಾಡಿ.
ನಾಳೆ ನಾ ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ ಸರ್.
ನಾವು ಮಾಡ್ತೀವಿ, ನಾವೇನ್ ಮಾಡ್ತೀವಿ, ನಿಮ್ಗೆ ಹೊಡೆಯೋ ಅಧಿಕಾರ ಇಲ್ಲ.
ಆಕ್ಚುಲಿ ಸರ್, ತಪ್ಪು ತಿಳ್ಕೊಬೇಡಿ ಸರ್.
ತಿಪ್ಪಾರೆಡ್ಡಿ ಒಂದ್ ಮಾತು ಹೇಳ್ತೀನಿ ನೋಡ್ರಿ, ನೀವು ಏನಾದ್ರು ನಮ್ಮ ಕಾರ್ಯಕರ್ತರಿಗೆ ಮುಟ್ಟಿದ್ರೆ ಸರಿಗಿರಲ್ಲ.
ಆಕ್ಚುಲಿ ಹೊಡೆದಿಲ್ಲ ಸರ್. ಆಕ್ಚುಲಿ ನಾವೇನ್ ಲೀಗಲ್ ಸರ್, ನಾ ದಯವಿಟ್ಟು ಹೇಳ್ತೀನಿ ಸರ್, ನಾವೇನ್ ಹಾ ನೋಡಿ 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 ಏನ್ ಬೇಕಾದ್ ಮಾಡಿ ಸರ್.
ಆಯ್ತು, ನೀವೇನ್ ಮಾಡ್ತೀವಿ ಮಾಡಿ, ನಾವೇನ್ ಮಾಡ್ಬೇಕು ಮಾಡ್ತೀವಿ, ಮಾಡ್ರಿ.
ಆಕ್ಚುಲಿ ನೀವು ನಾವು ಲೀಗಲ್ ಆಗಿ ಏನ್ ಸರ್, ದಯವಿಟ್ಟು ಅರ್ಥ ಮಾಡ್ತಾರೆ.
ನಿಮ್ ಕಾನೂನು ಪ್ರಕಾರ ಏನಿದೆ ಅದು ಮಾಡಿ. ನಿಮಗೆ ಯಾವ ಒಂದ್ ನಿಮಿಷ, ಯಾವ ಸೆಕ್ಷನ್ ಅಲ್ಲಿ ಹೋರಾಟ ಅರೆಸ್ಟ್ ಮಾಡಿದ್ರೆ ಹೇಳಿ ನೀವು.
ದಯವಿಟ್ಟು ನಾವೆಲ್ಲ ಮಾಡ್ತೀವಿ ಸರ್, ಎಲ್ಲ ನಿಮ್ಗೆಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಸರ್ ನಿಮ್ಗೆ.
ನೋಡಿ ಒಂದ್ ನಿಮಿಷ ರೀ, ನಾನೊಬ್ಬ ಪ್ರತಿನಿಧಿ ರೀ.
ದಯವಿಟ್ಟು ಸರ್, ಆಕ್ಚುಲಿ ಏನ್ ಬೇಕಾದಿರ್ಲಿ sir, ಇರ್ಲಿ ಸರ್, ಇರ್ಲಿ, ಬೇಕಾದಿರ್ಲಿ ಸರ್.
I am a state president, farmers wing state president ಮಾತಾಡ್ತಾ ಇದ್ದೀನಿ.
ಆಕ್ಚುಲಿ ನಾನು ನಿಮ್ಗೆಲ್ಲ ಎಲ್ಲ ಲೀಗಲ್ ಕೊಡ್ತೀನಿ ಆಕ್ಚುಲಿ.
ನನಗೆ ಹೇಳಿ, ನೀವು ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದಿರಿ?
ಆಯ್ತು ಆಯ್ತು ಆಯ್ತಾ, ಮಾಡಿ ಹೇಳ್ತೀನಿ ಸರ್, ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ ಸರ್, ಮಾಡಿ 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 ಸರ್, ಮಾಡಿ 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 ಮಾಡ್ರಿ.
ಯಾವ ಸೆಕ್ಷನ್ ಅರೆಸ್ಟ್ ಮಾಡಿದ್ರಿ ಹೇಳಿ. ನೋಡ್ರಿ, ಕೈ ಮಾಡಕ್ ಹೋಗ್ಬೇಡಿ. ನನಗ್ ರೈಟ್ಸ್ ಇದೆ, ನನಗ್ ರೈಟ್ಸ್ ಇದೆ, ನನಗ್ ರೈಟ್ಸ್ ಇದೆ ನನ್ನ ಕಾರ್ಯಕರ್ತರು ಕೇಳಕ್ಕೆ.
ಆಯ್ತಾ, ಅವ್ರು ಕೂಡ್ರಿ, ಆಯ್ತು, ಕೂಡಿ ಕೂಡಿ ಸರ್, ಕೂಡ್ರಿ, ಕೂತ್ಕೋರಿ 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 ಕೂತ್ಕೋರಿ, ಆಯ್ತಾ, ಕೂತ್ಕೋರಿ.
ನಾನು ಇಲ್ಲೇ ಧರಣಿ ಕೂತ್ಕೋತೀನಿ, ನಾನು ಇಲ್ಲೇ ಧರಣಿ ಕೂತ್ಕೋತೀನಿ. ನನಗೂ ರೈಟ್ಸ್ ಇದೆ ಕೇಳಕ್ಕೆ. ನೀವು ನಮ್ ಕಾರ್ಯಕರ್ತರು ಮುಟ್ಟಿದ್ರೆ ಸರಿಗಿರಲ್ಲ. ಈಗ ಹೇಳ್ತೀನಿ, ರಾಜ್ಯಾದ್ಯಂತ ಬೆಂಕಿ ಹೇಳ್ತದೆ, ನೆನ್ಪಿಟ್ಕೊಳ್ಳಿ ನೀವು.
ಅಲ್ಲ, ನಾವೇನ್ ಲೀಗಲ್ ಆಗಿ ಮಾಡ್ಬೇಕು ಅದನ್ನೇ ಮಾಡ್ತೀವಿ ಸರ್. ಆಕ್ಚುಲಿ ಯಾರ ಮನೆ ಯಾರು ಹೆಂಡ ಸರ್?
ಮತ್ತೆ ಕೈ ಹಾಕ್ರಿ ಮಾಡಿದ್ರೆ ನಮ್ ಕಾರ್ಯಕರ್ತರನ್ನ ಕೈ ಹಾಕಿ ನೀವ್ಯಾರು ಕೇಳಕ್?
ಯಾರಿಗೆ ಮಾಡಿಲ್ಲ ಸರ್ ಆಕ್ಚುಲಿ, ಯಾರು ಮಾಡಿಲ್ಲ ಸರ್ ಆಕ್ಚುಲಿ.
ಜನಪ್ರತಿನಿಧಿ ಅವರು. ನಮ್ ರೈಟ್ಸ್ ಇದೆ, ಹಕ್ಕಿದೆ ಹೋರಾಟ ಮಾಡಕ್ಕೆ.
ಯಾವಾಗ ಹೊಲಸಟ್ ಮಾಡ್ತಾರ ಸರ್?
ಹೋರಾಟ ಮಾಡಕ್ ಹಕ್ಕಿದೆ ಜನರಿಗೆ. ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ನೀವು ಮಾಡಿ, ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ಮಾಡಿ, ಅದು ನಿಮಗ್ ಹೊಲಸ ರೇ.
ಹೊಲಸ್ ಮಾಡಕ್ ಹಾಕೈತಿ ಸರ್, ಹೊಲಸ್ ಮಾಡಕ್ ಹಾಕೈತಿ ಸರ್ ಅಲ್ಲಿ? ಇಲ್ಲ, ಹೊಲಸ್ ಮಾಡಕ್ ಹಾಕೈತಿ ಸರ್ ಅಲ್ಲಿ. ಸರ್ ಸರ್ ಆಕ್ಚುಲಿ ಸರ್ ಅಲ್ಲಿ ಸರ್ ಇಲ್ಲ ಇಲ್ಲ, ಅಲ್ಲಿ ಹೋಗಿ ಅವ್ರ ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ.
ನೀವೊಬ್ಬ ರೈತರ ಮಕ್ಕಳು, ಸಗಣಿ ಹೊಲಸಾಗತ್ತೇನ್ರಿ? ಸಗಣಿ ಅಮೃತ ರೀ, ಸಗಣಿ ಅಮೃತ. ಹಿಂದೂ ಸಂಸ್ಕೃತಿ ಪ್ರಕಾರ ಅಮೃತ.
ನಾನು ರೈತರ ಮಗನೇ ಸರ್, ನಾನು ರೈತರ ಮಗನೇ ಸರ್.
ನೀವು ಗೊತ್ತು ರೀ, ಗೊತ್ತು ನನಗೆ.
ಆಕ್ಚುಲಿ ನಾ ಏನ್ ಮಾಡ್ಬೇಕಂತ ನನಗೆ ಸರ್.
ನೀವು ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ, ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ.
ಆಯ್ತು ಆಯ್ತು, ಏನ್ ಮಾಡ್ತೀರಿ ಮಾಡಿ ಸರ್, ಏನ್ ಮಾಡ್ತೀರಿ ಮಾಡಿ ಸರ್, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ಈಗ ಹೇಳ್ಬಿಡ್ತೀನಿ ನಾ. ನಿಮ್ ಕಾರ್ಯಕರ್ತರು ಯಾಕ್ರಿ ಹೊಡೆದ್ರಿ?
ಆಯ್ತಾ, ತಾವೇನು ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ, ಹೊಡೆದಿಲ್ಲ ಸರ್, ಯಾರು ಹೊಡೆದಿಲ್ಲ, ಹೊಡೆದಿಲ್ಲ ಸರ್ ಆಕ್ಚುಲಿ.
ಕಾರ್ಯಕರ್ತರಿಗೆ ಯಾಕ್ರಿ ಹೊಡೆದ್ರಿ? ಈಗ ಯಾಕ್ರಿ ಹೊಡೆದ್ರಿ ಕಾರ್ಯಕರ್ತರು?
ಆಯ್ತಾ,
ಯಾಕ್ರಿ ಕೈ ಮಾಡ್ತೀರಿ?
ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ. ನೀವ್ ಏನ್ ಮಾಡ್ತೀರಿ ಮಾಡ್ರಿ,
ನಿಮ್ಗೆ ಯಾವ ನೋಡಿ, ನೀವು ಯಾವ ಸೆಕ್ಷನ್ ಅಲ್ಲಿ ನಿಮ್ ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕಲ್ಲ, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ?
ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ ಸರ್, ನಾ ಮಾಡಿ ಹೇಳ್ತೀನಿ, ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ,
ಸಗಣಿ ಹಾಕಿದ್ರೆ ಯಾವ ಸೆಕ್ಷನ್ ಅರೆಸ್ಟ್ ಮಾಡ್ತಾರೆ? ನಿಮಗೆ ಎಲ್ಲ ಇಡೀ ಕರ್ನಾಟಕ ತುಂಬಾ ನಡೀತಾ ಇದೆ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ನಾ ಮಾಡ್ತೀನಿ ಸರ್ ಆಕ್ಚುಲಿ. ಎಲ್ಲಿ ಸರ್? ಬೆಂಗಳೂರು ಹೇಳುತ್ತೆ, ಅಲ್ಲ ಆರೋಪಿ ಅರೆಸ್ಟ್ ಆಗ್ಯಾರ ಸರ್ ಆಕ್ಚುಲಿ.
ಕೇಳ್ರಿ ನೀವಲ್ಲಿ ನೋಡ್ರಿ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ದಯವಿಟ್ಟು ಹೇಳ್ತೀನಿ ಸರ್ ಆಕ್ಚುಲಿ, ಆಯ್ತಾ? ಇಲ್ಲ ಇಲ್ಲ, ಆಯ್ತು ಮಾಡ್ರಿ, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ತೆಗೆದು ನೋಡಿ ನೀವು ಅದನ್ನ.
ಆಯ್ತು, ಏನ್ ಮಾಡ್ತೀರಿ ಮಾಡ್ರಿ ಸರ್ ಆಕ್ಚುಲಿ. ಆಯ್ತಾ, ಹಾ ನಾ ಮಾಡ್ತೀವಿ ಸರ್, ನಾ ಮಾಡ್ತೀವಿ ಸರ್.
ನಾನ್ ಮಾಡ್ತಾ ಇಲ್ಲ, ನೀವೇನ್ ಮಾಡ್ತಾ ಇದೀರಿ? ಅಧಿಕಾರ ದಬ್ಬಾಳಿಕೆ ಮಾಡ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ, ರೈತರ ಮೇಲೆ ಪೊಲೀಸ್ ದರ್ಪ ತೋರಿಸ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ ರೈತರ ಮೇಲೆ.
ಯಾವ ದಬ್ಬಾಳಿಕೆಲ್ಲ ಇಲ್ಲ ಸರ್ ಆಕ್ಚುಲಿ. ತಾವ್ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಸರ್ ಆಕ್ಚುಲಿ. ಏನ್ ಮಾಡ್ಬೇಕು ಮಾಡ್ತೀವಿ ಸರ್. ದಯವಿಟ್ಟು ಹೇಳ್ತೀನಿ ಕೇಳಿ ಸರ್, ದಯವಿಟ್ಟು ಹೇಳ್ತೀನಿ. ನೀವು ಹತ್ರ ಇದು ನ್ಯೂಸೆನ್ಸ್ ಮಾಡಕ್ ಹೋಗ್ಬೇಡಿ ಸರ್ ಆಕ್ಚುಲಿ, ಹೇಳ್ತೀನಿ ಸರ್.
ನೋಡ್ರಿ, ನಾನ್ ನ್ಯೂಸೆನ್ಸ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇದ್ದೀರಿ, ನೀವು ಮಾಡ್ತಾ ಇದ್ದೀರಿ.
ಏ ಇಲ್ಲ ಸರ್, ನಾವು ಮಾಡಿಲ್ಲ ಸರ್. ನಾವು ಲೀಗಲ್ ಪ್ರತಿಭಟನೆ ಮಾಡ್ಬೇಕಾದ್ರೆ ಮುಂಚೆ ಪೊಲೀಸ್ ಹೇಳ್ಬೇಕು ಸರ್.
ನನ್ನ ಕಾರ್ಯಕರ್ತರು ಯಾಕೆ ಮುಟ್ಟಿದ್ರಿ ಹೇಳ್ರಿ? ರೈತರನ್ನ ಯಾಕೆ ಮುಟ್ಟಿದ್ರಿ ಹೇಳ್ರಿ ನೀವು?
ಏನಿಲ್ಲ ಸರ್ ಆಕ್ಚುಲಿ, ಏನಿಲ್ಲ ಸರ್. ಲೀಗಲ್ ಆಗಿ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಸರ್ ಆಕ್ಚುಲಿ.
ನೀವು ಅದ್ ಏನ್ ಮಾಡ್ತೀವಿ ಮಾಡ್ರಿ, ನಾವ್ ಮಾಡಕ್ ಬೇಡಲ್ಲ.
ಮಾಡ್ರಿ, ಆಯ್ತು ಆಯ್ತು
ನಿಮ್ ಕಾನೂನು ಪ್ರಕಾರ ಏನ್ ಮಾಡ್ತೀರ ಅದಕ್ಕೆ ನಮ್ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಆಯ್ತು, ನಾವು ಮಾಡ್ತೀವಿ ಸರ್ ಆಕ್ಚುಲಿ.
ನೀವು ಯಾವ ನನಗ್ ಕೇಳೋ ಪ್ರಶ್ನೆ ಕೇಳೋ ಹಕ್ಕಿದೆ, ನನಗ್ ಪ್ರಶ್ನೆ ಕೇಳೋ ಹಕ್ಕಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಾ ಲೀಗಲ್ ಆಗಿ ಮಾಡ್ತೀನಿ ಸರ್. ಆಯ್ತು, ನೀವು ಕೇಳಿ ಸರ್, ನಾ ಆನ್ಸರ್ ಮಾಡೋ ಹಕ್ಕು ನನಗೂ ಐತೆ ಸರ್ ಆಕ್ಚುಲಿ.
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ರಿ ಹೇಳಿ?
ನಾನು ಮಾಡ್ತೀನಿ ಸರ್ ಆಕ್ಚುಲಿ, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ಸರ್, ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ಸರ್.
ಏನ್ ಅಪರಾಧ ಮಾಡಿದ್ರ ಅಂತ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ. ಏನ್ ಅಪರಾಧ ಮಾಡಿದಾರೆ ಅವರು ಹೇಳಿ ನನಗೆ. ಅದೇ ನೀವು ಹೇಳಿದ್ರೆ ಮಾಡಿ ಹೇಳ್ತೀನಂದ್ರೆ, ಮಾಡಿ ಹೇಳ್ತೀನಂದ್ರೆ ಯಾವ ಸೆಕ್ಷನ್ ನೋಡ್ರಿ, ನನಗ್ ರೈಟ್ಸ್ ಇದ್ದಾರೆ ಕೇಳಕ್ಕೆ.
ಮಾಡ್ತೀವಿ ಮಾಡ್ತೀವಿ ಸರ್. ಈಗ ಮಾಡಾಕತ್ತೀವಿ ಸರ್, ಮಾಡಾಕತ್ತೀವಿ ಸರ್. ಒಂದು ಘಟನೆ ಆಗೈತಿ, ಆ ಘಟನೆ ಸಂಬಂಧಪಟ್ಟ ಏನ್ ಮಾಡ್ಬೇಕು ಅದು ಮಾಡ್ತೀವಿ ಸರ್ ಆಕ್ಚುಲಿ.
ನಾನ್ ಅದಕ್ಕೆ ಕೇಳ್ತಾ ಇದ್ದೀನಿ,
ಸಾಹೇಬ್ರ, ಅವತ್ತು ಮಲ್ಲಿಕಾರ್ಜುನ
ಇಲ್ಲ ಸರ್, ಇಲ್ಲ
ನೀವು ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ.
ಮುಗಿಸ್ರಿ ಹೋಗ್ಲಿ.
ಇಲ್ಲ ಸರಿ ಅದ ಆಕ್ಚುಲಿ.
ಈಗ
ನಾ ಹೇಳ್ತೀನಿ
ಏ ಸಾಹೇಬ್ರ, ಅಲ್ಲಿ ನಾವು ಸ್ಟ್ರೈಕಿಗೆ ಬಂದಾಗ ನಿಮ್ಗ ಮುಗಿಸ್ರಿ ಅಂತ ಹೇಳಿದ್ವಲ್ಲ.
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ ನೋಡ್ರಿ. ನೀವು ಶಾಂತಿಯುತ ಹೋರಾಟ ಮಾಡೋದನ್ನ.
ಇಲ್ಲ ಹೋಗೋದಿಲ್ಲ, ತಗೋಬೇಕಲ್ಲ ನೀವು ಆಕ್ಚುಲಿ.
ಪೊಲೀಸರು ಬೆಳ್ಸಕ್ ನೋಡ್ತೀರಿ, ಪೊಲೀಸರು ಬೆಳ್ಸಕ್ ನೋಡ್ತೀರಿ.
ಪರ್ಮಿಷನ್ ಇಲ್ಲ, ನಾವ್ ಏನು ಮುಗಿಸ್ಕೊಂಡು ಬಂದೀವಿ, ಮುಗಿಸ್ ಬಂದೀವಿ,
ಅಲ್ಲಲ್ಲ, ಇದು ಸರಿಯಲ್ಲ ಸರ್ ಆಕ್ಚುಲಿ.
ತಿಪ್ಪಾರೆಡ್ಡಿ ನೋಡಿ, ಒಂದ್ ಮಾತು ಹೇಳ್ತೀನಿ, ನೀವೊಬ್ಬ
ಸರಿಯಲ್ಲ ಸರ್, ಸರಿಯಲ್ಲ ಸರ್ ಆಕ್ಚುಲಿ.
ಮುಗಿಸ್ ಬಂದೀವಿ, ಅಲ್ಲೇ
PSI, ಕಾನೂನು ಪ್ರಕಾರ
ಸರ್
ಮುಗಿಸ್ತೀನಿ ಅಂತ ಹೇಳ್ತೇವೆ.
ನಡ್ಕೊಳ್ಳಿ, ಕಾನೂನು ಬಾಹಿರ ನಡ್ಕೋಬೇಡಿ, ಕಾನೂನು ಪ್ರಕಾರ ನಡ್ಕೊಳ್ಳಿ.
ಇರ್ಲಿ ಸರ್, ಕಾನೂನು ಪ್ರಕಾರ ಸರ್. ದಯವಿಟ್ಟು ನಾನು ಕಾನೂನು ಬಿಟ್ಟು ಏನೂ ಮಾಡ್ತಾ ಇಲ್ಲ ಸರ್.
ನಿಮಗೆ ಎಷ್ಟ ನಾನು 3 ಸಾರಿ ಶಾಸಕನಾಗಿರೋನು, ಕಾನೂನು ಮಾಡೋ ಸ್ಥಾನದಲ್ಲಿ ಕೂತ್ ಬಂದಿರೋ ನಾನು.
ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್. ನಾನು ದಯವಿಟ್ಟು ಹೇಳ್ತೀನಿ ಕೇಳ್ರಿ, ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್ ಆಕ್ಚುಲಿ.
ನೋಡ್ರಿ, ನಾನೊಂದ್ ಮಾತು, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ.
ನಾನು ಮಾಡಿ ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ.
ನೀವು ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಹೇಳಿದ್ರು ನನಗೆ, ಹೇಳ್ರಿ ನನಗೆ, ನನಗೆ ಕೇಳೋ
ನಾನು ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ.
ಸಾಹೇಬ್ರ, ಇಲ್ಲಿ ಕೇಳ್ರಿ, ಹೋರಾಟ ಮಾಡೋ ಮುಂದೆ ನಾವ್
ಹಕ್ಕಿದೆ. ಈಗ ಹೇಳ್ರಿ, ಈಗ
ಸರಿ ಅಲ್ಲ ಆಕ್ಚುಲಿ, ಇದು
ಇಲ್ಲಿ ಕೇಳ್ರಿ, ನಾವ್ ಏನ್ ಹೇಳ ಬಂದೀವಿ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ತೀರಿ ಹೇಳಿ ನನಗೆ.
ಸರಿ ಇಲ್ಲ.
ಸಾಹೇಬ್ರ ನಿಮಗ? ಏನ್
ಅಲ್ಲಿ
ನೀವು ಯಾವ ಸೆಕ್ಷನ್ ಮೇಲೆ
ಏನ್ ಹೇಳ
ಹಚ್ಚಿರಿಲ್ಲ,
ಅರೆಸ್ಟ್ ಮಾಡಿ?
ಬಂದೀವಿ?
ಅಲ್ಲಿ ಹಚ್ಚಿ ಬಂದ
ಅದು
ಗೇಟ್ ಹೊರಗಡೆ
ಸರಿ ಅಲ್ಲ ಸರ್.
ಸಂಕ್ರಾಂತಿ
ಹೌದ್ರಿ, ಹಸ್ತೀವ್ರಿ, ಹಸ್ತೀವ್ರಿ, ಸಗಣಿ ಹಸ್ತೀವ್ರಿ.
ಹೆಚ್ಚಾರಿ ಸರ, ಬಾಂಬ್ ಹಾಕಿಲ್ರಿ.
ಆಯ್ತು ಆಯ್ತು ಮಾಡಿ, ಆಯ್ತು ಹತ್ತು ಸರ್, ಹತ್ತು ಸರ್.
ರೈತರ್ರಿ, ರೈತರ ಮಕ್ಕಳ್ರಿ, ಆಕಳ ಕೆಚ್ಚಲಕ್ ಹೋಗಿದ್ದಾರೆ.
ನೋಡೋಣ ನೋಡೋಣ ಸರ್.
ಆಕಳ ಕೆಚ್ಚಲಕ್ ಹೋಗಿದ್ದಕ್ಕೆ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯ ತುಂಬಾ ರೈತರೆಲ್ಲ.
ಹೇಳ್ಬೇಕಲ್ಲ ಸರ್ ನಮಗೆ ಇಲಾಖೆ ಪರ್ಮಿಷನ್ ತಗೋಬೇಕು.
ಯಾರಿಗೆ? ನಿಮ್ಗೆ ಯಾಕೆ ಕೇಳ್ಬೇಕು? ನಿಮ್ಗೆ ಹೇಳಿ ಮಾಡ್ಬೇಕಂತಿದ್ಯಾ?
ಏಕಾಏಕಿ ಏಕಾಏಕಿ
ಎಲ್ಲಿದೆ ಕಾನೂನು? ನಿಮಗ್ ಹೇಳಿ ಮಾಡ್ಬೇಕಂತ ಎಲ್ಲಿದೆ ಕಾನೂನು?
ಏಕಾಏಕಿ ಖಾಸಗಿ ನಿವಾಸಕ್ಕೆ ಯಾಕೆ ನುಗ್ಗು ಸರ್ ಆಕ್ಚುಲಿ?
ನಿಮಗ್ ಹೇಳಿ ಮಾಡ್ಬೇಕಂತ ಎಲ್ಲಿದೆ ಕಾನೂನು?
ಖಾಸಗಿ ನಿವಾಸ ಒಳಗಡೆ ಯಾರು ಹೋಗಿಲ್ಲ ಸರ್.
ಅವ್ರು ಯಾಕೆ ನುಗ್ಗು ಸರ್ ಆಕ್ಚುಲಿ?
ನೀವು ರಕ್ಷಣೆ ಕೊಟ್ಕೊಳ್ಳಿ, ನೀವು ರಕ್ಷಣೆ ಕೊಟ್ಕೊಳ್ಳಿ
ಯಾರು ಹೋಗಿಲ್ರಿ
ಹೇಳ್ಬೇಕಲ್ಲ ಆಕ್ಚುಲಿ.
ಬೇಕಿದ್ರೆ, ನೀವು ರಕ್ಷಣೆ ಕೊಟ್ಕೊಳ್ಳಿ.
ಹೊರಗೆ ನೀವು ಬಂದ ಕೂಡಲೇ ನಾವು ಕರ್ಕೊಂಡು ಬಂದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಸರಿ ಸರಿ,
ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ, ಶಾಸಕರಿಗೆ ಕೊಡಿ. ಅವ್ರಿಗೇನೋ ಒಂದ್ ನಿಮಿಷ, ಶಾಸಕರಿಗೆ ಏನಾದ್ರು ಫಿಸಿಕಲ್ ಮ್ಯಾನ್ ಹ್ಯಾಂಡಲ್ ಮಾಡಿದಾರ?
ಕೊಡ್ತೀವಿ ಸರ್ ಆಕ್ಚುಲಿ. ಅದ
ಇಲ್ವಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಸರ್.
ಮನೆ ಒಳಗಡೆ ನುಗ್ಗಿದಾರ? ಇಲ್ವಲ್ಲ. ಗೇಟ್ ಹೊರಗಡೆ ನಿಂತ್ಕೊಂಡು ಹೋರಾಟ ಮಾಡಿದಾರೆ ಸಾಂಕೇತಿಕ.
ನುಗ್ಗಿದ್ರು ಸರ್ ಆಕ್ಚುಲಿ. ಗೇಟ್ಗೆಲ್ಲ ಹಚ್ಚಿದ ಅದನ್ನ ಕೊಡ್ತೀನಿ ಸರ್ ನಿಮ್ಗೆ, ದಾಖಲಾತಿ ಕೊಡ್ತೀನಿ ನಿಮ್ಗೆ, ಆಯ್ತಾ?
ಆಯ್ತು ರೀ, ನೀವು ಆಯ್ತು, ನೀವು ಒಂದ್ ನಿಮಿಷ, ನೀವೇನ್ ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ.
ನಾನು ಮಾಡ್ತೀನಿ, ಹೇಳ್ತೀನಿ ಸರ್ ನಿಮ್ಗೆ, ಹೇಳ್ತೀನಿ, ವೇಟ್ ಮಾಡಿ ಹೇಳ್ತೀನಿ ಸರ್ ಆಕ್ಚುಲಿ, ಆಯ್ತಾ?
ನೀವ್ ಯಾವ ಸೆಕ್ಷನ್ ಯಾತ ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ, ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ.
ಈಗ ಸರ್ ಇಲ್ಲ ಸರ್, ನೀವು ಬಂದು ಬರ್ರಿ, ವೇಟ್ ಮಾಡಿ ಕುಂಡ್ರು ಬರ್ರಿ. ನೀವು ಒಬ್ರು ಕುಂಡ್ರು ಬರ್ರಿ ಸರ್ ಆಕ್ಚುಲಿ.
ನೋಡ್ರಿ, ಈ ಮಾತು ನೀವು ಮೊದ್ಲೇ ಬರ್ಬೇಕಾಗಿತ್ತು.
ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ ಆಕ್ಚುಲಿ, ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ
ನೀವು ಅಲ್ಲೇ ನಿಂತ್ಕೊಂಡು ನೀವು ಹೋಗ್ರಿ, ನಾ ಏನ್ ಮಾಡ್ತೀನಿ, ನಾನು ಯಾರಂತ ಗೊತ್ತಾ ನಿಮ್ಗೆ?
ಸರ್. ಆಕ್ಚುಲಿ ಹೇಳ್ತೀನಿ ಕೇಳಿ, ನೀವೇ ಬಂದಿರಲಿಲ್ಲ ಆಕ್ಚುಲಿ, ನಾ ಕರೆದಿಲ್ಲ ನಿಮ್ಗೆ ಸರ್ ಆಕ್ಚುಲಿ, ಬಂದಿಲ್ಲ.
ನೋಡ್ರಿ, ನಾನ್ ನಿಮ್ಮನ್ನ ಅರೆಸ್ಟ್ ಮಾಡಿದಕ್ಕೆ ಯಾಕೆ ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ ರೇ.
ಈಗ ಹೇಳಾಗ್ತೀನಿ ನಿಮ್ಗೆ ಆಕ್ಚುಲಿ. ಈಗ ನೀವು ಕೇಳುವಂತ ಹಿಂಗ ಅಟ್ರು ಕರ್ಕೊಂಬಂದ್ ಚೇಬಲ್ ಹಿಡಿಯಂಗಿಲ್ಲ ಅಲ್ಲಿ, ಅಲ್ಲಿ ಹಿಡಿಯಂಗಿಲ್ಲ ಆಕ್ಚುಲಿ.
ಒಂದ್ ನಿಮಿಷ ರೀ, ನಿಮ್ಮನ್ನ ನಮ್ಮ ಹುಡುಗನಿಗೆ ನೀವು ಕೈ ಮಾಡಿದ್ರೆ ಇಲ್ಲಿ ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ, ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ.
ಅದಕ್ಕಾಗಿ ನಾ ಹೇಳ್ತೀನಿ ಸರ್, ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ನಿಮ್ಗೆ. ಇಲ್ಲ ಇಲ್ಲ ಸರ್, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಆಯ್ತಾ?
ಯಾವ ಕಾನೂನು ಪುಸ್ತಕದ ಬರೆದು ಕೈ ಮಾಡಕ್ಕೆ? ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ. ವಿಡಿಯೋ ರೆಕಾರ್ಡಿಂಗ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ. ನೀವು ಕೈ ನಮ್ ಕಾರ್ಯಕರ್ತನ ಕೈ ಮಾಡ್ತೀರಿ?
ಕೈ ಮಾಡಿಲ್ಲ ಅಂತ ಹೇಳ್ತೀನಿ, ಆಯ್ತಾ?
ಯಾರ ಅಧಿಕಾರ ಕೊಟ್ರು ನಿಮ್ಗೆ
ಹೋರಿ ಹೋರಿ ಆಯ್ತಾ? ನೀವು ಬರ್ಬೇಕಾದ್ರೆ ಬರ್ರಿ, ಕೂತ್ಕೊಂಡು ಎಲ್ಲ ಹೇಳ್ತೀನಿ ನಿಮ್ಗೆ.
ಹೋಗಂತ ಹೇಳ್ತೀರಿ?
ಇಲ್ಲ, ಇವ್ರಿಗೆಲ್ಲ ಹೋಗುತ್ತೆ ಸರ್ ಆಕ್ಚುಲಿ, ಆಯ್ತಾ? ಅವ್ರಿಗೆ ಆಯ್ತು ಮಾಡಿ ಕೂತ್ಕೋರಿ ಕೂತ್ಕೋರಿ ಸರ್, ಹಂಗಾರೆ ಕೂತ್ಕೋರಿ.
ಅವರು ರೈತರ್ರಿ, ಅವರು ರೈತರ ಮಕ್ಕಳು.
ಸಾಹೇಬ, ನೀವು ನಾವು ಫಸ್ಟಿಗೆ ಹೇಳಿವಿ ಅಲ್ಲೇ ಮುಗಿಸಿ.
ನನಗೆ ಬಂದ್ ಕೇಳಕ್ ಅಧಿಕಾರ ಇಲ್ಲ, ಹಕ್ಕಿಲ್ಲ ಅಲ್ರಿ.
ಅಲ್ಲಿ.